ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಪರೂಪವಾಗಿ ಕಾಣಸಿಗುವ ಕತ್ತೆ ಕಿರುಬನನ್ನ ಅರಣ್ಯ ಇಲಾಖೆ ರಕ್ಷಿಸಿದ ಘಟನೆ ಬಂಡೀಪುರ ಸಮೀಪದ ಚೆನ್ನಿಕಟ್ಟೆ ಹಾಡಿಯಲ್ಲಿ ನಡೆದಿದೆ. ಗುಂಡ್ಲುಪೇಟೆ ತಾಲೂಕಿನ ಚೆನ್ನಿಕಟ್ಟೆ ಹಾಡಿಯಲ್ಲಿ ನಾಯಿಗಳ ದಾಳಿಯಿಂದ ಬಚಾವಾಗಿ ಸೇತುವೆಯ ಕೆಳಗೆ ಹೈನಾ ಅಡಗಿ ಕುಳಿತ ಮಾಹಿತಿ ಅರಿತ ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ತೆರಳಿ ಜನರ ಗುಂಪು ಚದುರಿಸಿದ್ದಾರೆ. ಬದುಕಿದೆಯಾ ಬಡಜೀವವೇ ಎಂದು ಸೇತುವೆ ಕೆಳಗೆ ಅಡಗಿದ್ದ ಹೈನಾ ಮತ್ತೆ ಕಾಡಿನ ಹಾದಿ ಹಿಡಿದಿದೆ. ಕತ್ತೆಕಿರುಬ ಆರೋಗ್ಯವಾಗಿದ್ದು ನಾಯಿಗಳ ದಾಳಿಯಿಂದ ಬಚಾವಾಗಲು ಸೇತುವೆ ಕೆಳಗೆ ಅಡಗಿತ್ತು. ನಿನ್ನೆ ಸಂಜೆ ವೇಳೆಗೆ ಕಾಡಿನತ್ತ ತೆರಳಿದೆ ಎಂದು ಅರಣ್ಯ ಇಲಾಖೆ.
ಏ ಸಾಕು ಬಿಡು, ಗಾಬರಿ. ಹೋಗಿ ಹೋಗಿ ನಿಮ್ಮ ಹೋಗಿ ಹೋಗ್ಬಿಡ್ರಿ ಆ ಕಡೆ, ನಾವೆಲ್ಲ ಹಿಡ್ಕೊಂಡು ಹೋಗ್ತೀವಿ. ಯಾಕೆ ಏನು ಮಾಡ್ತಾರೆ? ಗಾಬರಿ ಆಗುತ್ತೆ ಹೋಗಿ. ನೋಡಿಲ್ಲ ನೀ ಕತ್ತೆ ಕಿರುಬನ?
ಅಂತ ಡಿಪಾರ್ಟ್ಮೆಂಟ್ ಇದೆ ನೋಡಿ. ಈಗ ಸಾಧು ಪ್ರಾಣಿನ ಬತ್ತ ಅಂದ್ರೆ ಮಾಂಸ ಮತ್ತು ತಿನ್ನುವಂತ ಪ್ರಾಣಿಗಳು ನಮ್ಮನ್ನ ಯಾಕೆ ನಾವು ಇದು ಮಾಡೋದಿಲ್ಲ ನೋಡಿ. ಇಲ್ಲಿ ಇಂಥ ಊರ್ ಜನದ ಪಕ್ಕದಲ್ಲಿ ಆ, ವ್ಯವಸಾಯ ಮಾಡಿಲ್ಲ ನಾವು. ಆ? ನಮ್ಗೆ ಒಂದೊಂದು ಎಕರೆಗೆ ಮೂವ್ ಮೂವತ್ತು ಲಕ್ಷ ಕೊಟ್ಬಿಡಿ, ನಾವು ಬೇರೆ ವಲಸೆ ಹೋಗ್ತು ಹೊಂಟೈತೀವಿ. ಅರಣ್ಯ ಇಲಾಖೆಯವರು ಬೇಡ, ಮೂರ್ ಮೂವತ್ತು ಲಕ್ಷ.
ಕಡಿಮೆ ಕಡಿಮೆ ಆಯ್ತು, ಕಡಿಮೆ ಆಯ್ತು, ಕಡಿಮೆ ಆಯ್ತು.